ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ಎಪಿಸೋಡ್ಗೆ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಗುಬ್ಲಾಳದ ಜಸ್ಟ್ ಆ Gubbalala ಮೇನ್ ರೋಡ್ ಏನಿದೆ ಅದರ ಪ್ಯಾರಲಲ್ ರೋಡ್ ಅಲ್ಲೇ ಇರುವಂತ ಮನೆ ರುಚಿ ಇದಕ್ಕೆ ಬಂದಿದ್ದೀನಿ. ಅಫ್ಕೋರ್ಸ್ ಮನೆ ರುಚಿ Gubbalala ಅಂತ ಹಾಕೊಂಡ್ರೆ ನಿಮ್ಗೆ ಗೂಗಲ್ ಮ್ಯಾಪ್ ಅಲ್ಲಿ ಸಿಗತ್ತೆ. ಮ್ಯಾಪ್ ನೋಡ್ಕೊಂಡು ಸೀದಾ ಇಲ್ಲಿಗೆ ಬರಬಹುದು. ಸೊ ಮನೆ ರುಚಿನಲ್ಲಿ ಏನಂತ ಹೇಳಿದ್ರೆ ನೀವು ಕೆಜಿ ಲೆಕ್ಕದಲ್ಲಿ ಅಥವಾ ಲೀಟರ್ ಲೆಕ್ಕದಲ್ಲಿ ಸಾಂಬಾರು, ಅನ್ನ ಮತ್ತೆ ತಿಂಡಿಗಳು ಇದನ್ನೆಲ್ಲ ತಗೊಂಡ್ ಹೋಗ್ಬೋದು. ಅಂಡ್ ನಾವು ಮನೆಗೆ ತಗೊಂಡ್ ಹೋಗಿ ಮಾಡೋದು ಬೇಡ, ಅಥವಾ ಅದಕ್ಕೋಸ್ಕರ ಸಾಂಬಾರ್ ತಗೊಂಡ್ ಹೋಗ್ತೀವಿ ಅನ್ನಕ್ಕೆ ಇಟ್ಕೋಬೇಕು ಇದೆಲ್ಲ ಬೇಡ, ಬ್ಯಾಚುಲರ್ಸ್ಗೆ ಕುಕಿಂಗ್ಗೆ ಜಂಜಾಟನೇ ಬೇಡ ಅಂತ ಹೇಳೋರು ಅಥವಾ ಹೌಸ್ ವೈಫ್ಸ್ ಆಗಿರ್ಬೋದು, ಒಂದಿನ ನನಗೆ ಬ್ರೇಕ್ ಬೇಕಪ್ಪ ಅನ್ನೋರು ಇಲ್ಲೇ ಬಂದು ತಿನ್ನಬಹುದು. ಅದು ಪ್ಲೇಟ್ ಲೆಕ್ಕ. ಸೊ ಕೆಜಿ ಲೆಕ್ಕದಲ್ಲಿ ತಗೊಂಡ್ ಹೋಗ್ಬೋದು, ಪ್ಲೇಟ್ ಲೆಕ್ಕದಲ್ಲಿ ತಿನ್ನಬಹುದು. ತಡ ಯಾಕೆ? ಮನೆ ರುಚಿನಲ್ಲಿ ಏನೇನ್ ಸಿಗುತ್ತೆ, ರುಚಿ ಹೇಗಿದೆ, ಬೆಲೆ ಹೇಗಿದೆ, ಎಲ್ಲದನ್ನು ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ತಾ ಹೋಗೋಣ. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮನೆ ರುಚಿ ಒಳಗ್ ಹೋಗೋಣ. ಒಂದಷ್ಟು ಮೆನುನ, ಅಟ್ರಾಕ್ಟಿಂಗ್ ಮೆನುನ ಇಲ್ಲೇ ಹಾಕಿದ್ದಾರೆ. ಜೊತೆ ಟೈಮಿಂಗ್ಸು ಇದೆ. ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2:30, ಸಾಯಂಕಾಲ 6 ಗಂಟೆಯಿಂದ 9:15. ಸೋಮವಾರದ ಹೊತ್ತು ರಜಾ, ಮಂಡೇ is weekly holiday. ಅಕ್ಕಿ ಕಡಲೆಬೇಳೆ ಪಾಯಸ, ಗಸಗಸೆ ಪಾಯಸ, ಮಲ್ಗೆ ತಟ್ಟೆ ಇಡ್ಲಿ, ಚಪಾತಿ, ಪಲ್ಯ, ದಾಲ್ ಫ್ರೈ, ಆಲೂ ಪಾಲಕ್ ಅಂತ ಒಂದ್ ಕಡೆ ಇದೆ. ಟೊಮೆಟೊ ಸಾರು, ಮಜ್ಜಿಗೆ ಹುಳಿ, ತಂಬುಳಿ, ಸೊಪ್ಪಿನ ಬಸ್ಸಾರು. ಓ, ಇದೆಲ್ಲ ಹುಳಿ ಸಾರುಗಳು ಹಾಕ್ಬಿಟ್ಟಿದ್ದಾರೆ ಈ ಕಡೆ. ನೋಡಿ, ಇದು ಒಳಗ್ ಬಂದ್ರೆ ಹಿಂಗಿದೆ. ಅಂದ್ರೆ ಪುಟ್ಟ ಜಾಗ, ತುಂಬಾ ದೊಡ್ಡದೇನಲ್ಲ, ಬಟ್ ಇಲ್ಲೇ ಕುಕಿಂಗ್ ನಡೆಯುತ್ತೆ ಒಳಗಡೆ.
ಹಿಂದ್ಗಡೆ cooking ನಡೆಯುತ್ತೆ.
ಹಾ, ಈ ಹಿಂದ್ಗಡೆ ಕುಕಿಂಗ್ ನಡೆಯುತ್ತೆ, ಹಿಂದ್ಗಡೆ ಜಾಗ ದೊಡ್ಡದಾಗಿದೆ. ಇದು ನಿಮ್ಗೆ ಟೇಕ್ ಅವೇ ಕೌಂಟರು. ಹೊರಗಡೆ ಒಂದು ಸಣ್ಣ ಚೇರು ಟೇಬಲ್ ಎಲ್ಲ ಹಾಕಿದ್ದಾರೆ. ಸೊ ಈಟಿನ್ ಬೇಕು ಅನ್ನೋರು ಹೊರಗಡೆ ಕುತ್ಕೊಂಡು ಈಟಿನ್ ಮಾಡ್ಬೋದು. ಆಕ್ಚುಲಿ ಈಟಿನ್ ಸ್ವಲ್ಪ ಕಡಿಮೆನೆ ಅನ್ಸುತ್ತೆ ಇಲ್ಲಿ, ಟೇಕ್ ಅವೇನೆ ಜಾಸ್ತಿ ಹೋಗೋದು ಅಲ್ವಾ?
ಹೌದು ಹೌದು ಹೌದು.
ಟೇಕ್ ಅವೇ ಯಾರು ಅಂದ್ರೆ ಕೆಜಿ ಲೆಕ್ಕದಲ್ಲಿ ಲೀಟರ್ ಲೆಕ್ಕದಲ್ಲಿ ತಗೊಂಡೋಗೋರೆ ಜಾಸ್ತಿ.
ಯಾರ್ಯಾರು ಬ್ಯಾಚುಲರ್ಸ್ ಇರ್ತಾರೆ ಅಂತವ್ರು ಬಂದು ಇಲ್ಲಿ ತಿನ್ಕೊಂಡು ಹೋಗ್ತಾರೆ.
ಕರೆಕ್ಟ್. ಅಂಡ್ ಅರ್ಜೆಂಟ್ ಅಲ್ಲಿ ಇರೋರು, ಇವಾಗ ಎಮರ್ಜೆನ್ಸಿಗೆ ನಾನು ಮನೆಗೆ ಹೋಗಿ ಇನ್ನು ತಿನ್ನೋಷ್ಟು ಪೇಷನ್ಸ್ ಇಲ್ಲ ಅಂದ್ರೆ ಇಲ್ಲಿ ಬಂದು ಹಾಗೆ ತಿನ್ಕೊಂಡು ಹೋಗೋಂಥವ್ರು ತಗೊಂಡಿದ್ದಾರೆ.
ಹೌದು,
ನಾನು ಅಫ್ಕೋರ್ಸ್ ಇಲ್ಲಿಂದ ಒಂದು 2-3 ಸಲ ಹುಳಿ ಸಾರುಗಳನ್ನ ತಗೊಂಡ್ ಹೋಗಿದ್ದೀನಿ. ಚೆನ್ನಾಗಿರುತ್ತೆ, ರುಚಿ ತುಂಬಾ ಚೆನ್ನಾಗಿತ್ತು ನಾನು ತಗೊಂಡ್ ಹೋಗಿದ್ದು. ಇವತ್ತು ಮೆನುನಲ್ಲಿ ಏನೇನಿದೆ ಗೊತ್ತಿಲ್ಲ, ಬಟ್ ಈ ಮೆನು ಕಾರ್ಡ್ ಅಂತೂ ಸಾಕಷ್ಟು ದೊಡ್ಡದಾಗಿದೆ. ಸೋಡಾ ರಹಿತ ಶುಚಿಯಾದ ಅಪ್ಪಟ ಮನೆ ರುಚಿ. ಮನೆ ಊಟದಲ್ಲಿ ಚಪಾತಿ, ಪಲ್ಯ, ಅನ್ನ ಸಾರು, ಸಾಂಬಾರು, ಸೊಪ್ಪಿನ ಪಪ್ಪು, ಮಜ್ಜಿಗೆ ಹುಳಿ, ತಂಬುಳಿ, ಮೊಸರು, ಉಪ್ಪಿನಕಾಯಿ, ಉಪ್ಪು, ಬಾಳಕ, ಸಂಡಿಗೆ, ಏನದ ತಾರಕಾರಿ ಪೀಸಸ್, ತರಕಾರಿಗೆ ತಾರಕಾರಿ ಹಾಕ್ಬಿಟ್ಟಿದ್ದಾರೆ ಅಷ್ಟೇ.
ತರಕಾರಿ ಪೀಸಸ್.
ಒಂದು ಪ್ಲೇಟು 120.
ಹಾ,
ಪಾರ್ಸಲ್ ತಗೊಂಡ್ರೆ 15 ರೂಪಾಯಿ ಎಕ್ಸ್ಟ್ರಾ.
ಓಕೆ.
ನೀವೇ ಪಾರ್ಸಲ್ ಇದು ತಂದ್ರೆ ಏನ್ ಬಹುಶಃ ಎಕ್ಸ್ಟ್ರಾ ಇರಲ್ಲ, ಬಟ್ ಇವರು ಡಬ್ಬಿಗೆ ಹಾಕೊಟ್ರೆ ಎಕ್ಸ್ಟ್ರಾ ಆಗತ್ತೆ. ಈ ಕಡಲೆಕಾಳು, ಬದನೆಕಾಯಿ ಆಲೂಗಡ್ಡೆ, ನುಗ್ಗೆಕಾಯಿ ಆಲೂಗಡ್ಡೆ ಇದೆಲ್ಲಾನು 500 ml ಗೆ 70 ರೂಪಾಯಿ.
ಹಾ,
ನೆಕ್ಸ್ಟ್ 500 ml ಗೆ 80 ರೂಪಾಯಿ ಇರುವಂತದ್ದು ಪಪ್ಪು ತವ್ವೆ ಅಂತದ್ದು, ಅಂದ್ರೆ ದಾಲ್ ಏನಿದೆ ಅದು. ಆಮೇಲೆ 500 ml ಗೆ 60 ರೂಪಾಯಿ ಇರುವಂತದ್ದೆಲ್ಲ ಸಾರುಗಳು, ಟೊಮೆಟೊ ಬೇಳೆ ಸಾರು, ಕಾಳು ಮೆಣಸಿನ ಸಾರು, ಸೊಪ್ಪಿನ ಬಸ್ಸಾರು, ಮೊಳಕೆ ಕಾಳು ಸಾರು, ಈ ತರದೆಲ್ಲ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಕಲ್ಪನಾ ಹೆಗಡೆ ಅಂತ.
ಕಲ್ಪನಾ ಹೆಗ್ಡೆ. ಸೊ ಕಲ್ಪನಾ ಹೆಗ್ಡೆ ಅವರೇ, ಮನೆ ರುಚಿ ಶುರು ಮಾಡಿ ಇವಾಗ ಎಷ್ಟು ತಿಂಗಳಾಯ್ತು?
ಲಾಸ್ಟ್ May 10th ಓಪನ್ ಮಾಡಿದ್ವಿ. ಆಯ್ತು, ಆಲ್ಮೋಸ್ಟ್ ಒಂದೂವರೆ ವರ್ಷ ಆಯ್ತು.
ಆಲ್ಮೋಸ್ಟ್ 1.5 ವರ್ಷ ಆಯ್ತು. ನೈಸ್. ಆಮೇಲೆ ಯಾಕೆ ಮನೆ ರುಚಿ ವೈ ಅಂದ್ರೆ ನೀವು ಮೊದ್ಲೇ ಏನಾದ್ರು ಹೋಟೆಲ್ ಇಂಡಸ್ಟ್ರಿಲಿ ಇದ್ರಾ ಅಥವಾ ಹೇಗೆ ಕೇಟರಿಂಗ್ ಅಲ್ಲಿ ಇದ್ರಾ?
ಇಲ್ಲ, ಬೇಸಿಕಲಿ ನಾನು ಅಡ್ವೊಕೇಟು, ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಮ್ ಹಾ
ಅದೇ ನಾನು ಒಂದು ಹೊನಲು ಒಂದು .net ಒಂದು ಪತ್ರಿಕೆ ಇದೆ, ಅದ್ರಲ್ಲಿ ನಾನು ಆರ್ಟಿಕಲ್ ಬರೀತಾ ಇದ್ದೆ ಅಡಿಗೆದು.
ಹಾ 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 ಅಡಿಗೆ ಆರ್ಟಿಕಲ್ ಬರೀತಿದ್ರೆ.
ಎವ್ರಿ ಸಂಡೇ. ಹಾ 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 ಎವ್ರಿ ಸಂಡೇ ಈಗಾಗ್ಲೂ ಒಂದು 100 ಆರ್ಟಿಕಲ್ಸ್ ಇದೆ ನಂದ್ರಲ್ಲಿ ಹೊನಲು.net ಅಲ್ಲಿ.
ಹಾ, ಸೂಪರ್. ಹ್ಮ್
ಅದಕ್ಕೆ ನಂದು ಟೇಸ್ಟ್ ಯಾಕೆ ಕೊಡಬಾರ್ದು? ಅದೊಂದು ಇದು ಸ್ವಲ್ಪ ಸಾಂಬಾರೆಲ್ಲ ಹುರಿದು ಮನೆ ಹೋಮ್ ಫುಡ್ ತರ ಕೊಡಲ್ಲವಲ್ಲ, ಮಸಾಲೆ ಪದಾರ್ಥ ಜಾಸ್ತಿ ಹಾಕ್ತಾರೆ, ಆನಂತರ ಮನೆಯಲ್ಲಿ ಹುರಿದು ಪುಡಿಗಳು ಹಾಕಿ ಮಾಡ್ತಾರೆ ಸಾಂಬಾರ ಸಾರೆಲ್ಲ.
ಹ್ಮ್ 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 ಹ್ಮ್
ನಾವೆಲ್ಲ ಫ್ರೆಶ್ ಆಗಿ ಹುರಿದು ಬಿಟ್ಟು ಮಾಡ್ತೀವಿ.
ಹೌದು ಹೌದು ಹೌದು. ಹಾ
ಅದು ನಮ್ ಟೇಸ್ಟ್ ಯಾಕೆ ಕೊಡಬಾರ್ದು ಅಂತ ಅನಿಸ್ತು.
ಹ್ಮ್
ಈ ಸಾಂಬಾರಾಗ್ಲಿ ತರಕಾರಿ ಹುಳಿ ಇದೆಲ್ಲ ನಮ್ದು ಟೇಸ್ಟ್ ಮಾಡಿ ಯಾವುದೇ ಮಸಾಲೆ ಹಾಕದ್ದೆ ಸೋಡಾ ಹಾಕದ್ದೆ ನಾವು ಸ್ಟಾರ್ಟ್ ಮಾಡೋಣ ಅಂತ ನಂಗೆ ಇಷ್ಟ.
ವೆರಿ ನೈಸ್. ಸೊ ಇದೇ ಫಸ್ಟ್ ಹಾಗಿದ್ರೆ ವೆಂಚರ್.
ಹಾ, ಫಸ್ಟ್. ಹಾ, ಹೌದೌದು,
ಯಾರ್ ಸಪೋರ್ಟ್ ಇದೆ ಇವಾಗ ನಿಮ್ಗೆ ಇದಕ್ಕೆ?
ಮನೇಲಿಂದ ಮಾಡದೆ ಸಪೋರ್ಟ್, ಫಿಸಿಕಲ್ ಸಪೋರ್ಟ್ ಇಲ್ಲ, ಯಾಕೆ ಅದೇ ಮೇನು.
ಮಾರಲಿ ಸಪೋರ್ಟ್ ಇದೆ, ಫಿಸಿಕಲ್ ಸಪೋರ್ಟ್ ಇಲ್ಲ. ಓಕೆ, ಪರವಾಗಿಲ್ಲ ಬಿಡಿ. ಯಾಕಂದ್ರೆ ಮಾರಲ್ ಸಪೋರ್ಟ್ ಅದೇ ಹೇಳಕ್ ಬಂದೆ, ಯಾಕಂದ್ರೆ ಮಾರಲ್ ಸಪೋರ್ಟ್ ತುಂಬಾ ತುಂಬಾ ಮುಖ್ಯ ಆಗುತ್ತೆ.
ಹಾ, ಹೌದು ಹೌದು ಹೌದು.
ಸೊ ವೆರಿ ನೈಸ್.
ಹಾ, ಮೂಲತಃ ನಂದು ಸಿರ್ಸಿ ಹೆಗ್ಡೆ.
ಮೂಲತಃ ಎಲ್ಲಿ ಅವ್ರು ನೀವು? ಹಾ, ಹೆಗಡೆ ಅಂದ್ರಿ ಅಲ್ಲ, ಅದಕ್ಕೆ ಕೇಳಿದ್ದು ನಾನು.
ಹಾ ಹಾ ಹಾ.
ಓಕೆ.
ಯಾಕೆ ಇಲ್ಲಿ ಏನ್ ಮಾಡ್ದೆ ಕೇಳಿದ್ರೆ, ಬೆಂಗಳೂರಲ್ಲಿ ಹವ್ಯಕ ಶೈಲಿ ಮತ್ತೆ ಇದು ಎಲ್ಲ ಬೆಂಗಳೂರು ಎಲ್ಲರಿಗೂ ಆಗ್ಬೇಕಲ್ವಾ, ಆದಷ್ಟಿಂದ ಎಲ್ಲಾ ತರ ಸಾಂಬಾರು, ರಸಮ್ಮು, ಮಜ್ಜಿಗೆ ಹುಳಿ, ಸೊಪ್ಪಿನ ಪಪ್ಪು, ಆಮೇಲೆ ತಂಬುಳಿ, ಪಲ್ಯ, ಗೊಜ್ಜು ಎಲ್ಲಾ ತರ ಇರುತ್ತೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್ ಸೊ ಎಲ್ಲ ನಿಮ್ ರೆಸಿಪಿಗಳೇ ಬೇಸಿಕ್ಲಿ, ನಿಮ್ದೇ ರೆಸಿಪಿ.
ಹಾ, ಎಲ್ಲ ಬೇಸಿಕ್. ಹೌದು, ನಂದೇ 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 ನಂದೇ.
ಸೊ ಇಲ್ಲೇ ಅಡಿಗೆ ಎಲ್ಲ ಆಗತ್ತಲ್ವಾ?
ಎಲ್ಲ ಅಡ್ಗೆ ಎಲ್ಲ ಫ್ರೆಶ್ ಆಗಿ.
ಸೊ ಫ್ರೆಶ್ ಆಗಿ ಪುಡಿ ಹುರಿದು ದಿನ ಮಾಡೋದು.
ಹೌದು ಹೌದು ಹೌದು. ಇಲ್ಲ ಯಾವ್ದು ಸೋಡಾ ಹಾಕಲ್ಲ, ಮಸಾಲೆ ಪದಾರ್ಥ ಜಾಸ್ತಿ ಹಾಕಲ್ಲ.
ಓ ಹಾ ಹ್ಮ್
ಪಲಾವ್ ಇರುತ್ತೆ ಡೈಲಿ ಬೆಳಿಗ್ಗೆ, ಇದು ಇಡ್ಲಿ, ವಡೆ, ಆಮೇಲೆ ಇದು ದೋಸೆ, ಎಲ್ಲ ಐಟಮ್ ದೋಸೆ ಇರುತ್ತೆ.
ಇವಾಗ ತಿಂಡಿಗಳು ಇಡ್ಲಿ ವಡೆ ದೋಸೆನೂ ಇರುತ್ತೆ ಅಂದ್ರೆ ಪೂರಿ ಏನಾದ್ರು ಮಾಡ್ತೀರಾ?
ಹೌದು, ಪುರಿ ಸಾಗು ಇರುತ್ತೆ, ಆಮೇಲೆ ಬನಸ್ ಇರುತ್ತೆ, ಮಂಗಳೂರು ಬನಸ್ ಇರುತ್ತೆ, ಎಲ್ಲ ಇರುತ್ತೆ.
ಓ
ಹಾ, ವಡೆ ಇರುತ್ತೆ, ಆಮೇಲೆ ಎಲ್ಲ ದೋಸೆ ಐಟಮ್ಸ್ ಎಲ್ಲ ಇರುತ್ತೆ.
ಹಾ, ನೈಸ್ ನೈಸ್. ಸೊ
ಮಸಾಲೆ ದೋಸೆ, ಸೆಟ್ ದೋಸೆ, ಖಾಲಿ ದೋಸೆ ಎಲ್ಲ ಇರುತ್ತೆ, ನೀರ್ ದೋಸೆ.
ಸೊ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಇರುತ್ತೆ ಅದು?
ಹೌದೌದು, ಬೆಳಿಗ್ಗೆ ಇರುತ್ತೆ. ಬೆಳಿಗ್ಗೆ ಸ್ಟಾರ್ಟ್ ಆಯ್ತು ಅಂದ್ರೆ ಸಂಜೆ ತನಕ ಇರುತ್ತೆ.
ಹಾ, ಅಂದ್ರೆ ಮಧ್ಯಾಹ್ನದ ಹೊತ್ತು ದೋಸೆ ಅಂತದೆಲ್ಲ ಸಿಗೋದಿಲ್ಲ ಅಲ್ವಾ? ತಿಂಡಿಗಳು ಸಿಗಲ್ಲ ಮಧ್ಯಾಹ್ನ.
ಮಧ್ಯಾಹ್ನ ಬೇಕು ಅಂದ್ರೆ ಮಾಡಿ ಕೊಡ್ತೀವಿ. ಊಟ ಸಾಮಾನ್ಯ ಇರುತ್ತೆ, 11 ಗಂಟೆ ತನಕ, 11, 11:30 ತನಕ ಇರುತ್ತೆ ತಿಂಡಿ, ಎಲ್ಲ ಐಟಮ್ಸ್ ಇರುತ್ತೆ.
ಹಾ, ಓಕೆ.
ಆಮೇಲೆ ಊಟ ಇರುತ್ತೆ.
ಹಾ,
ಆಮೇಲೆ ಈವ್ನಿಂಗು ಸೇಮ್ ಇರುತ್ತೆ, ಎಲ್ಲ ದೋಸೆ ಐಟಮ್ಸ್ ಎಲ್ಲ ಇರುತ್ತೆ.
ಮತ್ತೆ ರಾತ್ರಿ ಊಟ ಇರುತ್ತೆ.
ಹಾ, ರಾತ್ರಿ ಊಟ ಇರುತ್ತೆ.
ಓಕೆ, ಇದು ಚೆನ್ನಾಗಿದೆ. ಅಂದ್ರೆ ಕೆಜಿ ಲೆಕ್ಕದಲ್ಲಿ ತಗೊಂಡ್ ಹೋಗೋದು ತಗೊಂಡ್ ಹೋಗ್ಬೋದು, ತಿನ್ನೋದಕ್ಕೂ ನೀವು ಅನುಕೂಲ ಮಾಡಿದಿರಲ್ಲ, ಅದು ಚೆನ್ನಾಗಿದೆ ಅದು, which is very nice.
ಹ್ಮ್ ಹ್ಮ್ ಹೌದು ಹೌದು. ಹಾ ಹಾ
So ನಿಮಗೆ ಇಲ್ಲಿ ಟೇಕ್ ಅವೇನೇ ಜಾಸ್ತಿ ಅಲ್ವಾ?
ಹಾ, ಟೇಕ್ ಅವೇ ಜಾಸ್ತಿ, ಟೇಕ್ ಅವೇ.
ಈಟಿನ್ಗಿಂತ ಟೇಕ್ ಅವೇ ಜಾಸ್ತಿ.
ಹಾ, ಟೇಕ್ ಅವೇ ಜಾಸ್ತಿ. ಆದ್ರೆ ಸಾಮಾನ್ಯ ಕೆಲವು ಜನ ಊಟ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಅವಕಾಶ ಮಾಡಿ ಕೊಡ್ಬೇಕಲ್ಲ ಅಂತ ಹಾಕಿದ್ದೀನಿ.
ಹ್ಮ್ ಹೌದು ಹೌದು ಹೌದು.
ಹೌದು.
ಆಕ್ಚುಲಿ ತುಂಬಾನೇ ಅನುಕೂಲ ಆಗತ್ತೆ ಕೂಡ.
ಹಾ ಹಾ ಹಾ.
ಹಾ
ಅಂಡ್ ತಿಂಡಿನ ಕೆಜಿ ಗಟ್ಟಲೆ ತಗೊಳ್ಬೋದಾ? ಇಲ್ಲ.
ತಿಂಡಿ ಅಂದ್ರೆ ಈಗ ಪಲಾವ್ ಇರುತ್ತೆ, ಅದನ್ನ ಅರ್ಧ ಕೆಜಿ, ಕಾಲ್ ಕೆಜಿ, 1 ಕೆಜಿ ಹಿಂಗ್ ತಗೊಂಡ್ ಹೋಗ್ತಾರೆ.
ಇಡ್ಲಿನೆಲ್ಲ ಹೆಂಗ್ ಮಾಡ್ತೀರಾ?
ಇಡ್ಲಿ ಪ್ಲೇಟ್ ಲೆಕ್ಕ, ಪ್ಲೇಟ್ ಒಂದ್.
ಪ್ಲೇಟ್ ಲೆಕ್ಕ.
ಹಾ, ಕೆಜಿ ಲೆಕ್ಕ ಇಲ್ಲ, ಸ್ಮಾಲ್ ಇಡ್ಲಿ ಮತ್ತೆ ತಟ್ಟೆ ಇಡ್ಲಿ ಇರುತ್ತೆ, ಪ್ಲೇಟ್ ಲೆಕ್ಕ ತಗೊಂಡ್ ಹೋಗ್ತಾರೆ.
ಸೊ ಇಡ್ಲಿ ಏನು ಕೆಜಿ ಲೆಕ್ಕ ಆ ತರ ಇಲ್ಲ? ಹ್ಮ್ ಹಾ
ಆಮೇಲೆ ಈರುಳ್ಳಿ ಸಾಂಬಾರ್ ಇರುತ್ತೆ, ಅದಕ್ಕೆ ನಾವು ಸ್ಪೆಷಲ್ ಆಗಿ ಈರುಳ್ಳಿ ಸಾಂಬಾರ್ ಮಾಡ್ತೀವಿ, ಹುರಿದು ಬಿಟ್ಟು ಅದನ್ನು ಸೇಮ್ ಹಾ
ಹ್ಮ್ ಸೊ ಒಂದ್ ಪ್ಲೇಟ್ ಇಡ್ಲಿ ಅಂತ ಹೇಳಿದ್ರೆ ಇಡ್ಲಿ ಚಟ್ನಿ ಸಾಂಬಾರ್ ಬರುತ್ತೆ.
ಸಾಂಬಾರು ಕೊಡ್ತೀವಿ.
ಸೇಮ್ ಮಾಮೂಲಿ ರೆಗ್ಯುಲರ್ ಹೋಟೆಲ್ ಸಿಗಂಗೆ.
ಕೊಡ್ತೀವಿ.
ದೋಸೆ ಅಂದ್ರೆ ಸೇಮ್ ಥಿಂಗ್ ಆಗುತ್ತೆ.
ಹಾ, ಕೊಡ್ತೀವಿ, ನಾವು ತಗೊಂಡ್ ಹೋಗ್ತಾರೆ. ಆಮೇಲೆ ಗಸಗಸೆ ಪಾಯಸ ಡೈಲಿ ಒಂದು ಪಾಯಸ ಇರುತ್ತೆ.
ಓ ಓಕೆ.
ಡೈಲಿ ಮಧ್ಯಾಹ್ನ ಊಟಕ್ಕೆ ಎಲ್ಲ ಇರುತ್ತೆ. ನಮ್ದು ಏನೇನು ಮಾಡಿರ್ತೀವೋ ಮಿನಿ ಮೀಲ್ಸ್ ಅಂತ ಇರುತ್ತೆ.
ಹ್ಮ್
ಅದ್ರಲ್ಲಿ ರಸಂ, ಸಾಂಬಾರು ಮತ್ತೆ ರೈಸು, ಹಪ್ಪಳ ಇದು ಕೊಡುತ್ತೆ, ಉಪ್ಪಿನಕಾಯಿ ಇರುತ್ತೆ.
ಹ್ಮ್
ಫುಲ್ ಮೀಲ್ಸಿಗೆ ಎಲ್ಲ ಇರುತ್ತೆ, ಮಾಡಿದೆಲ್ಲದೂ ಹಾಕ್ತೀವಿ, ಎಲ್ಲವನ್ನೂ ಹಾಕ್ತೀವಿ.
ಅದೇ ಫುಲ್ ಮೀಲ್ಸ್ ಅನ್ನ ನೋಡ್ತಾ ಇದ್ದೆ ನಾನು. ಸೊ ಇದು ಅಂದ್ರೆ ವೀಕೆಂಡ್ಸ್ ಅಂದ್ರೆ ಏನಾದ್ರು ಸ್ಪೆಷಲ್ ಆ ತರ ಇರುತ್ತಾ?
ಹಾ, ಗಸಗಸೆ ಪಾಯಸ ಅಂತ ಇರುತ್ತೆ. ಹಾ, ಗಸಗಸೆ ಪಾಯಸ ಈಗ ಇವತ್ತು ಮಾಡಿದೀವಿ.
ಅದೇ ಇವತ್ತು ವೀಕೆಂಡ್ ನಾವು ಬಂದಿರೋ.
ಹಾ,
ಸೊ ಬೆಳಗ್ಗೆ 7ರಿಂದ 2:30, ಮತ್ತೆ ಸಂಜೆ ಎಷ್ಟು?
ಎರಡೂವರೆ ಇಲ್ಲ, 4 ನಾವು 5 ಗಂಟೆ ತನಕ ಇರುತ್ತೆ.
ಹಾ
ಕಂಟಿನ್ಯೂ ನಮ್ದು ಕ್ಲೋಸೇ ಇಲ್ಲ.
ಹೌದಾ? ಇಲ್ಲ ಹೊರಗಡೆ ಟೈಮಿಂಗ್ಸ್ ಹಂಗಿರ್ತಲ್ಲ.
ಹಾಕಿದ್ದೀನಿ ಅದು ಸ್ಟಾರ್ಟಿಂಗ್ ಹಂಗೆ ಮಾಡೋ ಅಂತ ಅನ್ಕೊಂಡೆ. ಆಮೇಲೆ ಜನಗಳು ಅವ್ರಿಗೆ ಆಗಾಗ ಆಫೀಸ್ ಹೋದವರು ಹಿಂಗೆ.
ಹಾ ಹಾ, which is good.
ಆಮೇಲೆ
Okay fine, ಹಂಗಿದ್ರೆ ಪರವಾಗಿಲ್ಲ. ಇಡೀ ದಿನ ಓಪನ್ ಇದ್ರೆ ಮಂಡೇ ಮಾತ್ರ ರಜಾ.
ಒಳ್ಳೆ ಒಳ್ಳೆ ಇರುತ್ತೆ. ಮಂಡೇ ಇಲ್ಲ, ಟ್ಯೂಸ್ಡೇ. ಇನ್ ನೆಕ್ಸ್ಟ್ ಇಂದ ಈಗ ಮಂಡೇ ಮಾಡ್ತಿದ್ದೆ. ಎಲ್ಲರೂ ಹೇಳ್ತಾ ಇದ್ದಾರೆ, ಯಾಕೆ ಮೇಡಮ್ ಮಂಡೇ ಇದ್ ಮಾಡ್ತಿದ್ದೀರಾ, ನೀವೇನ್ ನಾನ್ ವೆಜ್ ಅಲ್ಲ ವೆಜ್ಜು, ಯಾಕೆ ನೀವು ಇದ್ ಮಾಡ್ತಿದ್ದೀರಾ ಅಂತ.
ಹಾ ಹಾ,
ಅದಕ್ಕೆ ಟ್ಯೂಸ್ಡೇ ಹೊರಡೆ ಕೊಡ್ತೀವಿ.
ನೀವು ಫಸ್ಟ್ ಬೋರ್ಡ್ ಚೇಂಜ್ ಮಾಡ್ಬೇಕಾಗಿದ್ರೆ ನೀವು ನೋಡಿ, ನಾನು ಆ ಬೋರ್ಡ್ ಓದ್ಕೊಂಡ್ ಬಂದೆ ನಾನು.
ನೆಕ್ಸ್ಟ್ ಇಂದ.
ಹಾ, ಕರೆಕ್ಷನ್ ಇಡೀ ದಿನ ಓಪನ್ ಇರುತ್ತೆ, ಮಂಗಳವಾರ ರಜಾ ಮಾಡ್ತಾ ಇದ್ದಾರೆ. ಓಕೆನಾ?
ಹೌದು, ನೆಕ್ಸ್ಟ್ ಇಂದ ಹೌದು.
ಹಾ, ನೆಕ್ಸ್ಟ್ ಇಂದ ಸರಿ.
ಮತ್ತೆ ನಮ್ದು ತಂಬುಳಿ
ಏನೋ
ಮೀಲ್ಸ್ ಚೇಂಜ್
ಇರುತ್ತೆ.
ಓ ಹೌದು ಹೌದು, ಕರೆಕ್ಟ್.
ಕರೆಕ್ಷನ್
ಮೀಲ್ಸ್ ಹೇಳ್ತಾ ಇದ್ರಿ ನೀವು.
ಹಾ, ತಂಬುಳಿ ಇರುತ್ತೆ.
ಇಲ್ಲಿ 120 ಅಂತ ಹಾಕಿದ್ದಾರೆ, ಆದ್ರೆ ಮೀಲ್ಸ್ 90 ರೂಪಾಯಿ ಅಂತೆ ನೋಡಿ.
ಹೌದು, 120. ಹೌದು, 90 ರೂಪಾಯಿ.
It is very good. Full meals 90 ರೂಪಾಯಿ.
ಆಮೇಲೆ 90 ರೂಪಾಯಿ ಎಲ್ಲ ಇರುತ್ತೆ, ಎಲ್ಲ ಐಟಮ್ಸ್ ಇರುತ್ತೆ. ಅದು ಪುರಿ ಕೊಡ್ತೀವಿ, ಬೇಕು ಚಪಾತಿನೂ ಇರುತ್ತೆ.
ಹ್ಮ್ ಹ್ಮ್
ಮತ್ತೆ ಚಪಾತಿ ಪಲ್ಯ ಇರುತ್ತೆ ಈವ್ನಿಂಗು ಡೈಲಿ.
ಹಾ ಓಕೆ. ಬೆಳ್ಳುಳ್ಳಿ ಯಾವ್ದಕ್ಕೂ ಹಾಕೋದಿಲ್ಲ.
ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಇಲ್ಲ, ಮತ್ತೆ ಸೋಡಾ ಇಲ್ಲ, ಮತ್ತೆ ಇದು ಇಲ್ಲ, ಮಸಾಲೆ ಪದಾರ್ಥ ಜಾಸ್ತಿ ಹಾಕಲ್ಲ, ಏನು ಹಾಕಲ್ಲ.
ಹಾ, ಆಮೇಲೆ ಕಲರ್ ಗಿಲರು ಫುಡ್ ಕಲರ್ ಅವೆಲ್ಲ ಏನೂ ಇಲ್ಲ.
ಏನು ಮನೆ ಅರಿಶಿನ ಹಾಕಿದ ಪುಡಿ, ಅದ್ ಬಿಟ್ಟರೆ ಏನೂ ಇಲ್ಲ.
ಅರಿಶಿನ ಚೆನ್ನಾಗಿ ಹೇಳಿದ್ರು.
ಅದು ಮನೆಯಲ್ಲಿ ಹಾಕಿದ್ದು, ಅದು ಮಾಡಿರೋದು.
ಓಕೆ, ನೈಸ್. ಹಾ ನೋಡಿ, number 18, shop number 2, Gubbalala, Turahalli layout, first stage, Jayanagar housing cooperative society, near Karnataka Bank, Bangalore 560061 with post code. Complete postal address ನ ಹೇಳಿದೀನಿ. ಓಕೆ, ಬಟ್ ನೀವು ಗೂಗಲ್ ಮ್ಯಾಪ್ ಅಲ್ಲಿ ಕೂಡ ಮನೆ ರುಚಿ ಗುಬ್ಲಾಳ ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬರ್ಬಹುದು. ಓಕೆನಾ?
ಸ್ವಿಗ್ಗಿ ಇದೆ, ಜೊಮೆಟೊ ಆ್ಯಡ್ ಮಾಡ್ತೀನಿ, ಅದೊಂದೇ ಸ್ವಿಗ್ಗಿ
ಸ್ವಿಗ್ಗಿ ಇದೆಯಾ? ಓಕೆ, ಬೇಕು ಅನ್ನೋರು ಸ್ವಿಗ್ಗಿ ಕೂಡ ಮಾಡಿಸ್ಕೋಬಹುದು. ಸರಿ ಕಲ್ಪನಾ ಅವರೇ, all the very best.
Zomato. Okay okay, thank you.
Okay, thank you. Okay, ನಾನು ಊಟ ತಗೊಂಡಿದ್ದೀನಿ. ಯಾಕಂದ್ರೆ ಒಂದು ಫಸ್ಟ್ ಆಫ್ ಆಲ್ ಇದು ಊಟ ಟೈಮು, ಎರಡನೇದು ಊಟ ತಗೊಂಡ್ರೆ ಎಲ್ಲಾನು ಟೇಸ್ಟ್ ನೋಡ್ಬೋದು ಅನ್ನೋ ಕಾರಣಕ್ಕೆ ಊಟ ತಗೊಂಡಿದ್ದೀನಿ. ಸೊ ಊಟದಲ್ಲಿ ಪೂರಿ ಬಂದಿದೆ, ಪಲ್ಯ ಬಂದಿದೆ, ಅಂಡ್ ಅವ್ರು ಹಾಕಿರೋ ಹಾಗೆ ಸಾಂಬಾರು, ಮಜ್ಜಿಗೆ ಹುಳಿ, ಸೊಪ್ಪಿನ ತವೆ, ತಂಬುಳಿ ಎಲ್ಲ ಬಂದಿದೆ ವಿತ್ ಹಪ್ಪಳ, ಉಪ್ಪಿನಕಾಯಿ, ಪಲ್ಯ, ಅನ್ನ, ಮೊಸರು. ಓಕೆ, ಸೊ ಫಸ್ಟ್ ಅನ್ನ ತೆಗೆದೇ ಬಿಡ್ತೀನಿ.
ಅದನ್ನೆಲ್ಲ ಆಚೆ ಇಟ್ಕೊಂಡ್ಬಿಡ್ತೀಯಾ?
ಅನ್ನ ಒಂದೇ ಆಚೆ ಇಡ್ತೀನಿ, ಬೇರೆ ಏನು ಇಡಲ್ಲ
ಜಾಗ ಆಗತ್ತೆ.
ಅಷ್ಟೇ. ಕರೆಕ್ಟ್. ಸೊ ಈಗ ಪೂರಿ ನಾವು ಚಪಾತಿ ಬೇಕಂದ್ರೆ ಚಪಾತಿ ತಿನ್ಬೋದು, ಇಲ್ಲಾಂದ್ರೆ ಪೂರಿ. ಸೊ ಪೂರಿ ಬಿಸಿ ಬಿಸಿಯಾಗಿ ಮಾಡಿಕೊಟ್ರು, it's very nice. ಬೆಂಡೆಕಾಯಿ ಪಲ್ಯ ಜೊತೆ ಶುರು ಮಾಡೋಣ. ನೋಡಿ ಬೆಂಡೆಕಾಯಿ ಪಲ್ಯ ಚೆನ್ನಾಗಿದೆ, ಮೈಲ್ಡ್ ಆಗಿದೆ ಬೆಂಡೆಕಾಯಿ ಪಲ್ಯ, ನೀಟಾಗಿ ಹುರಿದಿದ್ದಾರೆ. ಈ ಬೆಂಡೆಕಾಯಿ ಅರ್ಧಕ್ಕರ್ಧ ಜನ ತಿಂದೇ ಇರೋದೇನಕ್ಕೆ ಅಂದ್ರೆ ಅಲ್ಲಿ ಲೋಳೆ ಬರುತ್ತೆ ಅಂತ. ಲೋಳೆ ಬರಬಾರ್ದು ಅಂದ್ರೆ ಚೆನ್ನಾಗಿ ಹುರಿಬೇಕು. ಚೆನ್ನಾಗಿ ಹುರಿದಿದ್ದಾರೆ, ಲೋಳೆ ಇಲ್ಲ. ಕಡಲೆಬೇಳೆ,
ಅಂದ್ರೆ ಅಂಟತ್ತೆ ಇಲ್ದೇ ಇರಲ್ಲ ಅದು.
ಹೌದು, ಲೋಳೆ ಅಂದ್ರೆ ಅದೇ ಅಂಟು, ಕರೆಕ್ಟ್.
ಹ್ಮ್ ಹ್ಮ್
ಸೊ ಕಡಲೆಬೇಳೆ ಒಗ್ಗರಣೆ ಹಾಕಿದ್ದಾರೆ. ವೆರಿ ನೈಸ್, ಮೈಲ್ಡ್ ಆಗಿದೆ. ಉಪ್ಪು ಖಾರ ತುಂಬಾ ಜಾಸ್ತಿ ಅಂತ ಏನಿಲ್ಲ, ನೀಟಾಗಿ ಮೈಲ್ಡ್ ಆಗಿ ರುಚಿಯಾಗಿದೆ. ಪೂರಿ ಜೊತೆ ಏನ್ ತಗೊಳ್ಳಿ ನೆಕ್ಸ್ಟ್ ಒಂದು ನೋಡ್ತಾ ಇದೀನಿ. ಸೊಪ್ಪಿನ ತವೆ ಕಾಣಿಸ್ತಾ ಇದೆ ಹಂಗ ನೋಡಿ, ಇದು ಸೊಪ್ಪಿನ ತವೆ. ನಾನು ಆಕ್ಚುಲಿ ಇವ್ರದ್ದು ಸೊಪ್ಪಿನ ತವೆ ಟೇಸ್ಟ್ ಮಾಡಿದೀನಿ. ಸೊಪ್ಪಿನ ತವೆನೇ 2 ಸಲ ಪಾರ್ಸಲ್ ತಗೊಂಡೋಗಿದ್ದೀನಿ, ಟೇಕ್ ಅವೇ. ಯಾವತ್ತು ಈಟಿನ್ ಇಲ್ಲ, ಇವತ್ತೇ ಫಸ್ಟ್ ಈಟಿನ್ ಆಕ್ಚುಲಿ. ಸೊ ಎಸ್, ಸೊಪ್ಪಿನ ತವೆ ನಂಗೆ ಇಷ್ಟ ಇವ್ರ ಸೊಪ್ಪಿನ ತವೆ. ವೆರಿ ನೈಸ್, ಫ್ಲೇವರ್ಫುಲ್ ಆಗಿರುತ್ತೆ. ಅಂದ್ರೆ ಸಾಮಾನ್ಯವಾಗಿ ಬೇರೆ ಕಡೆ ಇರುವಷ್ಟು ಥಿಕ್ಕಾಗಿ ಸೊಪ್ಪಿನ ತವೆ ಇರಲ್ಲ, ಬಟ್ ಫ್ಲೇವರ್ಫುಲ್ ಆಗಿರುತ್ತೆ ಇದು ನೋಡಿ.
ಹ್ಮ್ ಎಲ್ಲಿ ತೋರ್ಸು ಕನ್ಸಿಸ್ಟೆನ್ಸಿ. ಹಾ
ಯಾಕಂದ್ರೆ ನಾನು ಫಸ್ಟ್ ಟೈಮ್ ಸೊಪ್ಪಿನ ತವೆ ತಗೊಂಡೋದಾಗ ಇದೇನು ಸ್ವಲ್ಪ ನೀರ್ ನೀರಾಯ್ತಲ್ಲ ಅಂತ ಅನ್ಕೊಂಡೆ, ಬಟ್ ತಿಂದ್ರೆ ಫ್ಲೇವರ್ಫುಲ್ ಆಗಿದೆ. ಸೊ it is like ಉಪ್ಪು ಖಾರ ಹುಳಿ ಎಲ್ಲ ಹದವಾಗಿರುತ್ತೆ. ಆಕ್ಚುಲಿ ಪೂರಿಗೆ ಸೊಪ್ಪಿನ ತವೆ ಕಾಂಬಿನೇಷನ್ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಚೆನ್ನಾಗಿದೆ ಸರ್ಪ್ರೈಸಿಂಗ್ಲಿ. ಮಜ್ಜಿಗೆ ಹುಳಿ ಇದೆ, ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ನನ್ನ ಫೇವ್ರೇಟ್. ಏನಂದ್ರೆ ಸ್ವಲ್ಪ ಊಟದ ಟೈಮ್ ಮೀರ್ ಬಂದಿದೀವಿ ನಾವು. ನೀವು ಕರೆಕ್ಟ್ ಊಟದ ಟೈಮಿಗೆ ಬಂದ್ರೆ ಬಿಸಿ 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 ಎಲ್ಲದನ್ನು ಟ್ರೈ ಮಾಡ್ಬೋದು. ನಾವು ಇವಾಗ ಊಟದ ಟೈಮ್ ಮೀರ್ಬಿಟ್ಟು ಬಂದ್ಬಿಟ್ಟಿದೀವಿ. ಅಂದ್ರೆ ನಮ್ಮ ಊಟದ ಟೈಮ್ ಇದೆ ಆಕ್ಚುಲಿ, ಬಟ್ ರೆಗ್ಯುಲರ್ ಅವ್ರಿಗೆ 4 ಗಂಟೆ 4:30 ಊಟದ ಟೈಮ್ ಅಲ್ಲ. ಮಜ್ಜಿಗೆ ಹುಳಿನೂ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಮಜ್ಜಿಗೆ ಹುಳಿ. ನಮ್ಮ ಮನೇಲಿ ಮಾಡೋ ಮಜ್ಜಿಗೆ ಹುಳಿನೇ ಜ್ಞಾಪಕ ಬಂತು ನಂಗೆ. ಚೆನ್ನಾಗಿ ಜೀರಿಗೆ ಮತ್ತೆ ಕರ್ಬೇವಿನ ಸೊಪ್ಪು ಒಗ್ಗರಣೆ ಕೊಟ್ಟು ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಅಂತೂ ಸಖತ್ತಾಗಿದೆ. ಊಟಕ್ಕೆ ಮಸಾಲೆ ವಡೆ ಬರಲ್ಲ, ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ ಆಂಬೋಡೆ. ಚೆನ್ನಾಗಿದೆ ಆಕ್ಚುಲಿ. ಸಬ್ಬಸ್ಗೆ ಸೊಪ್ಪು ಹಾಕಿ ಮಾಡಿದಾರ. ನನಗೆ ಸಬ್ಬಸ್ಗೆ ಸೊಪ್ಪು ಹಾಕಿದ್ರೆ ಇಷ್ಟ. ಈರುಳ್ಳಿ ಹಾಕಿಲ್ಲ ಅನ್ಸುತ್ತೆ ನಾವು.
ಇಲ್ಲ ಹಾಕಿ.
ಈರುಳ್ಳಿ ಹಾಕಿಲ್ಲ, ಸಬ್ಬಸ್ಗೆ ಸೊಪ್ಪು ಚೆನ್ನಾಗಿ ಫ್ಲೇವರ್ಫುಲ್ ಆಗಿದೆ. ಆಂಬೋಡೆ ಆಕ್ಚುಲಿ ಪ್ರಶಾಂತ್ ಫೇವ್ರೇಟ್, ಅವರಿಗೋಸ್ಕರನೇ ತಗೊಂಡಿದ್ರು ಅದನ್ನ. ಅಂಡ್ ಅಲ್ಲಿ ಫಸ್ಟ್ ಏನ್ ಕಟ್ ಆಗಿತ್ತಲ್ಲ, ಅದು ನಮ್ಮ ಪ್ರಶಾಂತ್ ಅವ್ರದೇ ಕೊಡುಗೆ.
ನೋಡಿ ಮತ್ತೆ ಕಟ್ ಆಗ್ತಾ ಇದೆ.
ಓಕೆ, ಈಗ ಅನ್ನ ಶುರು ಮಾಡೋಣ. ಸಾಕಷ್ಟು ಅನ್ನ ಕೊಟ್ಟಿದ್ದಾರೆ ಇವ್ರು ಫುಲ್ಲು. ಒಬ್ರು ಅಂದ್ರೆ ಪ್ರಾಪರ್ ಊಟ ಮಾಡೋರ್ಗಾದ್ರೆ ಒಂದು ಊಟ ಫುಲ್ ಹೊಟ್ಟೆ ತುಂಬೋಗುತ್ತೆ. ಸ್ವಲ್ಪ ಕಡಿಮೆ ತಿನ್ನೋರಾದ್ರೆ ಒಂದ್ ಹೊತ್ತು ಉಪವಾಸ ಇದ್ಬಿಟ್ಟು ಬರೋದು ವಾಸಿ, ಫುಲ್ ಮೀಲ್ಸ್ ತಗೋಬೇಕು ಅಂದ್ರೆ. ಬಟ್ ಏನಂದ್ರೆ ಇಲ್ಲಿ ಇನ್ನೊಂದು ಅನುಕೂಲ, ಮಿನಿ ಮೀಲ್ಸು ಇದೆ. ಸೊ ಮಿನಿ ಮೀಲ್ಸ್ ಅಂತ ಹೇಳಿದ್ರೆ ನಿಮ್ಗೆ ಇವಾಗ ಊಟಕ್ಕೆ ನಾವು ಚಪಾತಿ ಅಥವಾ ಪೂರಿ ಬೇಡ ಅಂದ್ರೆ ಬರೀ ರೈಸ್ ತಗೋಬಹುದು. ಒಂದ್ ಇನ್ನೊಂದೇನು ಗೊತ್ತಾ, ಮನೆ ರುಚಿ ಅಂತ ಇವ್ರು ಹೇಳಿರೋ ಹಾಗೆ it's also ಮನೆ ತರಾನೇ ಕಸ್ಟಮೈಸಬಲ್, ಸ್ವಲ್ಪ ಎಲ್ಲ ಇಲ್ಲೇ ಅವೈಲಬಲ್ ಇರುತ್ತೆ. ನಮಗೆ ಇದು ಸ್ವಲ್ಪ ಬೇಕು, ಇದು ಸ್ವಲ್ಪ ಬೇಡ, ಈ ತರದ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಕಸ್ಟಮೈಸೇಷನ್ ಇರುತ್ತೆ ಇಲ್ಲಿ, which is a very good thing actually. ಈಗ ಅನ್ನಕ್ಕೆ ಫಸ್ಟ್ ಏನ್ ಕಲ್ಸುವ? ನಿಮ್ಮನೆ ಕೇಳಿದ್ ನಾನು ಫಸ್ಟ್ ಏನ್ ಕಲ್ಸ್ಲಿ ಅಂತ.
ಸಾರು. ಹೇಳ್ದ ನೋಡು,
ಸಾರು ಫಸ್ಟ್ ಕಲ್ಸ್ತಾರೇನಾ?
ಸೌತೆಕಾಯಿ ಹುಳಿ,
ಹಾ, ಮಂಗಳೂರು ಸೌತೆಕಾಯಿ ಹುಳಿ ಆಗಿದೆ ಇವತ್ತು ನೋಡಿ. ಮಂಗಳೂರು ಸೌತೆಕಾಯಿ, ಹುರುಳಿಕಾಯಿ ಸೊ ಎಲ್ಲ ಇದೆ ಚೆನ್ನಾಗಿ. ಇದು ಅವ್ರು ಹೇಳ್ದ ಹಾಗೆ ಬಟಾಣಿನೂ ಹಾಕಿದ್ದಾರೆ. ಫ್ರೆಶ್ ಆಗಿ ಹುರಿದು ಪುಡಿ ಮಾಡಿ ಹುಳಿ ಮಾಡಿದ್ರೆ ಈ ತರ ಇರುತ್ತೆ. ಅದು ಆ ಘಮಾನೇ ಗೊತ್ತಾಗ್ಬಿಡತ್ತೆ. ನಂಗೆ ಈ ಹುಳಿ ನೋಡಿದ ತಕ್ಷಣ ನಮ್ಮ ಅತ್ತೆ ಜ್ಞಾಪಕ ಬರ್ತಿದ್ದಾರೆ. ಆಕ್ಚುಲಿ ನಮ್ಮ ಅತ್ತೆ ಮನೇಲಿ ಹಾಗೇನೆ, ಅವ್ರು ಬ್ಯಾಡ್ಗೆ ಮೆಣಸಿನ್ಕಾಯಿ ಯೂಸ್ ಮಾಡೋದು ಅಂಡ್ ಫ್ರೆಶ್ ಆಗಿ ಹುರಿದ್ಬಿಟ್ಟು ಪುಡಿ ಮಾಡಿ ಮಾಡೋದು. ಸಾರಿ, ಪುಡಿ ಮಾಡಿ ಅಲ್ಲ, ಹುರಿದ್ಬಿಟ್ಟು ಹುಳಿ ಮಾಡೋದು, ರುಬ್ಬಿಟ್ಟು. ಸೊ
ಮಸಾಲ.
ಈ ಹುಳಿ ನನಗೆ ನಮ್ಮ ಅತ್ತೆ ನಾನು ನೆನಪಿಸ್ತಾ ಇದೆ ನೋಡೋದಕ್ಕೆ. ರುಚಿನಲ್ಲಿ ನೋಡೋಣ ಇರಿ. ನಮ್ಮನೇಲಿ ಸ್ವಲ್ಪ ಮಂಗಳೂರು ಸೌತೆಕಾಯಿ ಕಡಿಮೆನೆ ಯೂಸ್ ಮಾಡೋದು.
ಆಲಾಪ್ ತಿನ್ನಲ್ಲ.
ಹಾ, ಪ್ರಶಾಂತು ತಿನ್ನಲ್ಲ, ಸುಮ್ಮನೆ ಕತೆ ಹೊಡಿತಿದಾರೆ ಅವರು, ಅವರು ತಿನ್ನಲ್ಲ. ನನಗೆ ತರಕಾರಿ ಯಾವ್ದಾದ್ರು ಓಕೆ, ತರಕಾರಿ ಇರ್ಬೇಕಷ್ಟೇ, ಚೆನ್ನಾಗಿ ತರಕಾರಿ ಇರ್ಬೇಕು ನನಗೆ. ತುಂಬಾ ಚೆನ್ನಾಗಿದೆ, ವೆರಿ ನೈಸ್. ಅದೇ ಫ್ರೆಶ್ ಆಗಿ ಹುರಿದು ಮಾಡಿರೋದು, ಆ ಫ್ರೆಶ್ನೆಸ್ ಗೊತ್ತಾಗ್ತಾ ಇದೆ, ಸಖತ್ತಾಗಿದೆ. ನಾನು ಒಂದೇ ಒಂದು ಮಿಸ್ ಮಾಡ್ತಿರೋದು, ಸ್ವಲ್ಪ ಲೇಟಾಗಿ ಬಂದು ಒಂಚೂರು ತಣ್ಣಗಾಗ್ಬಿಟ್ಟಿದೆಯಲ್ಲ ಅನ್ನೋದು. ಊಟ ಟೈಮಿಗೆ ಬಂದಿದ್ದಿದ್ರೆ ಬಿಸಿ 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 ತಿನ್ಬೋದಿತ್ತು. ಅಫ್ಕೋರ್ಸ್ ನಂದೇ ಮಿಸ್ಟೇಕ್ ಅದು, 4 ಗಂಟೆಗೆ ಬಂದು ಊಟ ಮಾಡ್ತಾ ಇದ್ದೀನಿ. ಊಟ ಸಿಗ್ತಿದೆಯಲ್ಲ 4 ಗಂಟೆಲಿ, ಅದು ಆಶ್ಚರ್ಯ. Because ಎಲ್ಲೂ ನಿಮಗೆ ನಮ್ದು ಮೇನ್ ಪ್ರಾಬ್ಲಮ್ ಅದೇ, ನಂದು ಪ್ರಶಾಂತ್, because ನಮ್ದು ಊಟ ಟೈಮ್ 4 ಗಂಟೆ, ಮತ್ತೆ ಬೆಳಗ್ಗೆ ತನಕ ಏನು ತಿನ್ನಲ್ಲ. 4 ಗಂಟೆಗೆ ನಾವು ಊಟ ಹುಡ್ಕೊಂಡು ಹೋದ್ರೆ ಹೊರಗಡೆ ಇದ್ದಾಗ ಎಲ್ಲೂ ಸಿಗಲ್ಲ ಊಟ ನಮಗೆ 4 ಗಂಟೆಲಿ. ಅದು ತಿಂಡಿ ತಿಂಡಿ ಅಲ್ಲ, ಊಟಕ್ಕೆ ಊಟ ಅಲ್ಲ ಟೈಮು. ಸೊ ಎಲ್ಲ ಏನೋ ಆಡ್ ಆಡ್ ಏನೇನೋ ಸಿಗುತ್ತೆ ಅಷ್ಟೇ ನಮಗೆ. ಸೊ ಆದಷ್ಟು 4 ಗಂಟೆ ಊಟ ಮನೇಲೇ ಇರುತ್ತೆ ಅದಕ್ಕೆ ನಮ್ದು. ನಾನು ತಂಬುಳಿಯನ್ನ ಟೇಸ್ಟ್ ನೋಡ್ತಾ ಇದೀನಿ ಈಗ. ಆಕ್ಚುಲಿ ತಂಬುಳಿ ಏನ್ ಗೊತ್ತಾ ನಿಮ್ಗೆ, ಒಂಥರ ಏನೋ welcome drink ತರ. ನಂಗೆ ತಂಬುಳಿ ಹಂಗೆ ಕುಡಿಯೋಕ್ಕೂ ಇಷ್ಟ. ಚೆನ್ನಾಗಿದೆ.
ದೊಡ್ಡ ಪತ್ರಣ, ದೊಡ್ಡ ಪತ್ರ ತಂಬುಳಿ. ದೊಡ್ಡ ಪತ್ರ ಆಕ್ಚುಲಿ ತುಂಬಾ ಒಳ್ಳೇದು, ಬಟ್ ಎಷ್ಟೋ ಜನ ಫ್ಲೇವರ್ ಇಷ್ಟ ಆಗಲ್ಲ ಅಂತ ಇದ್ ಮಾಡ್ತಾರೆ. ಬಟ್ ದೊಡ್ಡ ಪತ್ರೆ ಒಂದೆಲಗ ಇದೆಲ್ಲ ಸಿಕ್ಕಾಪಟ್ಟೆ ಒಳ್ಳೇದು, ತುಂಬಾ ಚೆನ್ನಾಗಿದೆ ತಂಬುಳಿ. ಅಗೇನ್ ತಂಬುಳಿನೂ ಅಷ್ಟೇ ತುಂಬಾ ಮೈಲ್ಡ್ ಆಗಿದೆ. ಯಾರು ತುಂಬಾ ಉಪ್ಪು ಖಾರವಾಗಿ ಬೇಕು ನಮಗೆ ಅಂತಿರಲ್ಲ ಅವ್ರಿಗಿದು ಉಪ್ಪು ಖಾರ ಸ್ವಲ್ಪ ಕಡಿಮೆ ಅನಿಸ್ಬೋದು. ಬಟ್ ಸಾತ್ವಿಕ ಆಹಾರ, ಸಾತ್ವಿಕ ಅಂದ್ರೆ not like ಏನೂ ಇಲ್ದೇ ಇರೋ ತರ ಅಲ್ಲ, ಉಪ್ಪು ಖಾರ ಹದವಾಗಿರುವಂಥದ್ದಾದ್ರೆ this is apt. Like ನನಗೆ ಪರ್ಫೆಕ್ಟ್ ಆಗಿದೆ. ಈಗ ನೆಕ್ಸ್ಟ್ ಏನ್ ಮಾಡೋಣ, ಸೊಪ್ಪಿನ ತವೆ ಕಲ್ಸೋಣ
ಹಾ,
ಸ್ವಲ್ಪ. ನನಗೆ ಹೊಟ್ಟೆ ತುಂಬೋಯ್ತು. ಸೊ ಒಂದ್ ಊಟ ತಗೊಂಡ್ರೆ ನಾವಿಬ್ರು ತಿನ್ನೋ ತರಾನೇ ಇದೆ ಇದು. ನನಗೂ ಪ್ರಶಾಂತ್ಗೂ ಒಂದ್ ಊಟ ಸಾಕಾಗತ್ತೆ.
ಕರೆಕ್ಟ್. ನೆಕ್ಸ್ಟ್ ನಾನು ಅದೇ ಖಾಲಿ.
ಸೊಪ್ಪಿನ ತವೆ ಈಗಾಗ್ಲೇ ತವೆ ಚೆನ್ನಾಗಿದೆ ಅಂತ ಹೇಳಾಗಿದೆ ನಾನು. ಇದನ್ನ ಆಸೆಗಷ್ಟೇ ಇದನ್ನ ಕಲ್ಸಿರೋದು. ಸಖತ್ತಾಗಿದೆ. ಇವರು ಮೇಲೋಗ್ರ ತರ ಮಾಡ್ತಾರೆ ಒಂಚೂರು ತವೆನ, ಅಂದ್ರೆ ಉದ್ದಿನ ಬೇಳೆ ಮತ್ತೆ ಇದನ್ನ ಹುರಿದ್ಬಿಟ್ಟು, ಮೇಲೋಗ್ರ ಅಂದ್ರೆ ಉದ್ದಿನ ಬೇಳೆ ಮತ್ತೆ ಮೆಣಸು ಹುರಿತೀವಿ ನಾವು, ಹುರಿದು ರುಬ್ತೀವಿ. ಸೊ ಆ ಟೇಸ್ಟ್ ಬರುತ್ತಿದು, ಸಖತ್ತಾಗಿರುತ್ತೆ. ನೈಸ್. ಇಲ್ಲಿ ಏನ್ ಗೊತ್ತಾ, ಬೆಳಗಿನ ತಿಂಡಿಗೆ ರೈಸ್ ಬಾತ್ ಇರುತ್ತೆ ದಿನಕ್ಕೆ ಒಂದೊಂದು, ಅದು ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ, which is very good. Like ಇವಾಗ ಮಂಗಳವಾರದ ಹೊತ್ತು ಪುಳಿಯೋಗರೆ, ಬುಧವಾರದ ಹೊತ್ತು ಬಿಸಿಬೇಳೆ ಬಾತು, ಗುರುವಾರದ ಹೊತ್ತು ಖಾರ ಬಾತು, ಶುಕ್ರವಾರದ ಹೊತ್ತು ವಾಂಗಿ ಬಾತು ಅಥವಾ ಖಾರ ಪೊಂಗಲ್ಲು, ಶನಿವಾರ ಬಂದು ವೆಜಿಟೇಬಲ್ ಪಲಾವು, ಭಾನುವಾರ ಬಂದು ಪುದೀನ ಪಲಾವ್ ಬಟಾಣಿ ಹಾಕಿ. ಸೊ ಇದು ಫಿಕ್ಸ್ ರೈಸ್ ಬಾತ್ಗಳು. ಬೆಳಗ್ಗೆ ತಿಂಡಿಗೆ ನಿಮಗೆ ನೀರ್ ದೋಸೆ ಕೂಡ ಸಿಗುತ್ತೆ. ನೀರ್ ದೋಸೆ, ಕಾಯಿ ಹಾಲು, ಬೆಲ್ಲ ಎಲ್ಲ ವಿತ್ ಚಟ್ನಿನೂ ಬೇಕಾದ್ರೆ ಚಟ್ನಿನೂ ಸಿಗುತ್ತೆ. ಸೊ it is nice. ಅದೆಲ್ಲ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಅಂತದ್ದು.
ಅಂಡ್ ಮದ್ದೂರು ವಡೆ ಜಾಮೂನ್ ಇರುತ್ತೆ.
ಹೌದು, ಮದ್ದೂರು ವಡೆ ಜಾಮೂನ್ ಇರುತ್ತೆ. ಎವ್ರಿ ಡೇ ಒಂದೊಂದು ಪಾಯಸ ಇರುತ್ತೆ. ವೀಕೆಂಡ್ಸ್ ಆದ್ರೂ ಗಸಗಸೆ ಪಾಯಸ ಇರುತ್ತೆ. ಪರ್ಟಿಕ್ಯುಲರ್ ಆಗಿ ಇಂತಿಂತದ್ ಇಂತಿಂತದ್ ಬೇಕು ಅನ್ನೋರು ಆ ದಿನಗಳು ಬರ್ಬೋದು. ಲೈಕ್ ಇವಾಗ ನಮ್ಮ ಮನೆಯಲ್ಲಿ ಬಿಸಿಬೇಳೆ ಭಾತ್ ಅಂದ್ರೆ ಅವರಿಬ್ರು ತುಂಬಾ ಇಷ್ಟ, ಸೊ ಅದು ಬುಧವಾರ ಬರ್ಬೋದು ನಾವು. ನನಗೆ ವಾಂಗಿ ಬಾತ್ ಇಷ್ಟ, ಅದಕ್ಕೆ ಶುಕ್ರವಾರ ಬರ್ಬೋದು.
ನಾನಿವಾಗ ಸಾರು, ಅನ್ನ, ಹಪ್ಪಳ,
ಉಪ್ಪಿನಕಾಯಿ.
ಅದು ಹೇಳಕ್ ಹೋಗಲ್ಲ. ಹಾ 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 ಹಾ.
ತಂಬುಳಿ ಇಷ್ಟ ಆಯ್ತಲ್ಲ ನಿಮ್ಗೆ?
ತಂಬುಳಿ ಸಕಲ, ತಂಬುಳಿ ಇಷ್ಟ ಆಯ್ತು ನನಗೆ.
ಹಾ,
ನನ್ಗೆ ಯೂಶಲಿ ಮಜ್ಜಿಗೆದು ಏನಾದ್ರು ಇದ್ರೆ ಅಷ್ಟೊಂದು ನಾನು ಇಷ್ಟಪಡಲ್ಲ, ಮಜ್ಜಿಗೆ ಹುಳಿ ತಂಬುಳಿ ಎಲ್ಲ. ಬಟ್ ತಂಬುಳಿ ಸಗರಾಗಿತ್ತು. ಸಾರು ಚೆನ್ನಾಗಿದ್ದಂಗಿದೆ. ಕಲರು ನಾನು ಫಸ್ಟ್ ಕಲರ್ ಮೇಲೆ ಹೋಗೋದು, ರೂಪ ಟೇಸ್ಟ್ ನಾನು ಕಲರು. ಸೊ ಅದೇನಂದ್ರೆ ಕಣ್ಣಿಗೆ ಕಾಣಿಸ್ತಾ ಇದ್ರೇನೆ ಅದು ಕಲಿಸ್ತಾ ಇದ್ದಾಗ ಕಲರ್ ಫುಡ್ ನೋಡಿದ ತಕ್ಷಣ ಬಾಯಲ್ಲಿ ಬರ್ಬೇಕದು.
ಗೊತ್ತಾಗ್ತಾ ಇದೆ.
ಹಾ, ಸಾರು ನಂಗೆ ತುಂಬಾ ಇಷ್ಟ, ಸಾರು ಚೆನ್ನಾಗಿರುತ್ತೆ ಅನ್ಕೊಂಡಿದೀನಿ.
ಚೆನ್ನಾಗಿದೆ, ಖಾರ ಇದೆ ಒಂಚೂರು, ಅಂಡ್ ಹುಳಿ ಮೇಲಿದೆ, ಸೂಪರ್. ಒಗ್ಗರಣೆ ಇದೆ, ಜೀರಿಗೆ ಗಿರಿಗೆ ಎಲ್ಲ ಮೈಲ್ಡಾಗಿ ಏನಿಲ್ಲ, ಸಖತ್ತಾಗಿದೆ, ಎಲ್ಲರಿಗೂ ಇಷ್ಟ ಆಗತ್ತೆ.
ಉಪ್ಪು ಖಾರವಾಗಿದೆ ಅದು.
ಉಪ್ಪು ಖಾರವಾಗಿದೆ. ನನಗೆ ಇಷ್ಟ ಆಗುವಂಥದ್ದು. ಸೊ ಆರಾಮಾಗಿ ನಾನು ಇಲ್ಲಿಂದ ಲೀಟರ್ ಗಟ್ಟಲೆ ಸಾರು ತಗೊಂಡೋಗಿ ಕೆಜಿ ಗಟ್ಟಲೆ ಅನ್ನ ಇಟ್ಕೊಂಡು
<laughs> ಏನ್ ಕೆಜಿ ಗಟ್ಲೆ ಅನ್ನ ಇಟ್ಕೊಂಡು
ತಿನ್ಬೋದು ಆರಾಮಾಗಿ. ಅಂದ್ರೆ I can have that ಅಂತ. ಚೆನ್ನಾಗಿದೆ ಉಪ್ಪಿನಕಾಯಿ.
ಮಾವಿನಕಾಯಿ.
ಇಲ್ಲ, ಇದು ಹಾಗಲ್ಕಾಯಿ.
ಹೌದಾ?
ಹಾಗಲ್ಕಾಯಿ ನೋಡಿ, ಹಾಗಲ್ಕಾಯಿ. ಅವಳ ಡೌಟ್ ಬಂತು, ಇದು
ಓ ಹೌದು ಹೌದು,
ಮಿಕ್ಸ್ಡ್ ಉಪ್ಪಿನಕಾಯಲ್ಲಿ ಹಾಗಲ್ಕಾಯಿ ಸಿಕ್ಕಿದೆ ನನಗೆ.
ಮಿಕ್ಸೆಡ್ ಅಲ್ಲಿ ಹಾಗಲಕಾಯಿ ಸಿಕ್ಕಿದೆ ಅವ್ರಿಗೆ.
ಮಿಕ್ಸೆಡ್ ಉಪ್ಪಿನಕಾಯಲ್ಲಿ ಹಾಗಲ್ಕಾಯಿ ಸಿಕ್ಕಿದೆ. ಸಗದಾಗಿದೆ. ಅನ್ನ ಸಾರು, ಒಂದ್ ನಿಮಿಷ,
ಹಾಗೆ ಗಸಗಸೆ ಪಾಯಸ ಟ್ರೈ ಮಾಡಿ
ಉಪ್ಪಿನಕಾಯಿ ರಸ, ಸೂಪರ್ ಕಾಂಬಿನೇಷನ್ ವಿತ್ ಹಪ್ಪಳ.
ವಿತ್ ಹಪ್ಪಳ.
ಇಷ್ಟಿದ್ರೆ ನನಗೆ ಸಾಕಿನ್ನೇನ್ ಬೇಡವೇ ಬೇಡ, ಆರಾಮಾಗಿ ತಿಂತಾ ಇರ್ತೀನಿ. ಗಸಗಸೆ ಪಾಯಸ. ಟೆಕ್ಸ್ಚರ್ ಚೆನ್ನಾಗಿದೆ. ಅಂದ್ರೆ ತುಂಬಾ ನೀರಾಗಿಲ್ಲ, ಸ್ವಲ್ಪ ತಿಕ್ಕ ಇದೆ, ಚೆನ್ನಾಗಿದೆ. ಆದ್ರೆ ನನ್ಗೊಂಚೂರು ಸ್ವೀಟ್ ಜಾಸ್ತಿ.
ಅದು ನಮ್ದು ಮಾಮೂಲಿ ಕತೆ, ಅದು
ಅದು ನಂದು ಮಾಮೂಲಿ ಕತೆ, ಆ ಥರ ನಮ್ದು.
ನಮ್ಮದು.
ಯಾಕಂದ್ರೆ ನಾವು ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋದು. ನನಗೆ ಈ ನೋಡಿ ಈ ತರ ದ್ರಾಕ್ಷಿ ಎಲ್ಲ ಇದೆ ನೋಡಿ. ಚೆನ್ನಾಗಿದೆ. ಡ್ರೈ ಫ್ರೂಟ್ಸ್ ಅಂತೂ ಕಾಣಿಸ್ತಾ ಇದೆ, ಗೋಡಂಬಿ ಬಾದಾಮಿ ಎರಡು ಕಾಣಿಸ್ತಾ ಇದೆ. ಈ ಸತಿ ಬಂದಿದೆ. ರೂಪ ತಿನ್ನಲ್ಲ ಇದು ಗೋಡಂಬಿ ಬಾದಾಮಿ ಎಲ್ಲ ಇದರಲ್ಲಿ, ಎಸ್ಪೆಷಲಿ ಪಾಯಸದಲ್ಲಿ.
ದ್ರಾಕ್ಷಿ ಅಂತೂ ಬಿಲ್ಕುಲ್ ತಿನ್ನಲ್ಲ.
ಚೆನ್ನಾಗಿದೆ, ಟೇಸ್ಟ್ ಸಗದ ಇದೆ, super.
Okay, Gubbalala Jayanagar housing ಸೊಸೈಟಿಲಿರುವಂತಹ ಮನೆ ರುಚಿಗೆ ಬಂದ್ವಿ ಇವತ್ತು. ನೆಮ್ಮದಿಯಾಗಿ ಮಧ್ಯಾಹ್ನದ ಊಟನ ಮುಗಿಸಿದ್ವಿ, ಹೊಟ್ಟೆ ತುಂಬಾ ರುಚಿಯಾಗಿ ತಿಂದ್ವಿ. ಸೊ ಯಾರಿಗೆ ಅಂದ್ರೆ ಈ ಮಸಾಲೆಗಳು ಬೇಡ, ಸೋಡಾ ಬೇಡ, ನಾವು ರೆಗ್ಯುಲರ್ ಆಗಿ ತಿಂದ್ರೂ ನಮ್ ಹೊಟ್ಟೆ ಅಪ್ಸೆಟ್ ಆಗ್ಬಾರ್ದು, ಹೊರಗಡೆ ತಿಂದ್ರೆ ಹೊಟ್ಟೆ ಅಪ್ಸೆಟ್ ಆಗ್ಬಾರ್ದು, ಅಥವಾ ಊರಿಂದ ಊರ್ ಬಂದಿರ್ತೀವಿ, ಮನೆ ರುಚಿನ ಮಿಸ್ ಮಾಡ್ಕೊಳ್ತಿರ್ತೀವಿ, ಇಂಥವ್ರಿಗೆ ಪಕ್ಕಾ ಜಾಗ ಅಂದ್ರೆ ಮನೆ ರುಚಿ. ಸೊ ಇವ್ರ ಅಡ್ರೆಸ್ ಅನ್ನ, ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಕಾಂಟ್ಯಾಕ್ಟ್ ನಂಬರ್ ಅಂತ ಹೇಳಿದ್ರೆ ಇವ್ರದೇ ಓನ್ ವಾಟ್ಸ್ಆಪ್ ಗ್ರೂಪ್ ಕೂಡ ಇದೆ. ಸೊ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ನೀವೇನಾದ್ರೂ ಜಾಯ್ನ್ ಆಯ್ತು ಅಂದ್ರೆ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ, ಏನ್ ಅವತ್ತಿನ ಮೆನು ಏನಿದೆ ಎಲ್ಲ ಡೀಟೇಲ್ಸು ಸಿಗ್ತಾ ಇರುತ್ತೆ. ಸೊ ನಿಮಗೆ ಏನ್ ಬೇಕೋ ಅದನ್ನ ಕಸ್ಟಮೈಸ್ಡ್ ಆಗಿ ಅವ್ರ ಹತ್ರ ಆರ್ಡರ್ ಮಾಡ್ಕೋಬಹುದು. ಅಂಡ್ ಇವರು ಔಟ್ಡೋರ್, ಲೈಕ್ ಇವಾಗ ನಿಮ್ಗೆ ಬರ್ತ್ಡೇ ಪಾರ್ಟೀಸು ಅಥವಾ ಏನೇ ಒಂದು ಸ್ಮಾಲ್ ಫಂಕ್ಷನ್ ಆಗಿರಬಹುದು, ಆ ತರದಕ್ಕೆಲ್ಲ ನೀವು ಮೊದಲೇ ಹೇಳಿದ್ರೆ ನೀಟಾಗಿ ಆರ್ಡರ್ನ, ಬಲ್ಕ್ ಆರ್ಡರ್ನ ತಗೊಳ್ತಾರೆ ಇವರು, which is very good thing ಅಲ್ವಾ. ಅಂಡ್ ಎಸ್, ಸಾಯಂಕಾಲದ ಹೊತ್ತು ನಿಮಗೆ ಇನ್ನೊಂದೇನಂತ ಹೇಳಿದ್ರೆ ಫ್ರೈಡ್ ರೈಸು, ನೂಡಲ್ಸು ಇದು ಕೂಡ ಸಿಗತ್ತೆ. ನನಗೆ ಇವ್ರು ಫ್ರೈಡ್ ರೈಸ್ ನೂಡಲ್ಸ್ ಸಿಗುತ್ತೆ ಅಂದ ತಕ್ಷಣ ನಂಗೆ ಆಲ ಬರ್ಡೇ ಜ್ಞಾಪಕ ಬಂತು. ಯಾಕಂದ್ರೆ ಬರ್ಡೇ ಪಾರ್ಟೀಸ್ಗೆ ನಮ್ಗೆ ನಿಜವಾಗ್ಲೂ ಆ ಥರ ಸಿಗುತ್ತೆ ಅಂದ್ರೆ it is very handy. So yes, coffee tea ಕೂಡ ಅವೈಲಬಲ್ ಇದೆ. ನಾವಿವತ್ತಾದ್ರೆ ಕಾಫಿ ಟೀ ಕುಡಿದು ಮುಗಿಸ್ತಾ ಇಲ್ಲ, which is like ನಮ್ ಮಾಮೂಲಿ ರೊಟೀನು. ಬಟ್ ಇವತ್ತು ಊಟ ಫುಲ್ ತೃಪ್ತಿಯಾಗಿರೋದ್ರಿಂದ ನೆಕ್ಸ್ಟ್ ಕಾಫಿ ತಗೊಳ್ತಾ ಇಲ್ಲ. ಓಕೆನಾ? ಏನೋ ಹೇಳಕ್ ಬಂದ್ರಿ ಪ್ರಶಾಂತ್ ನೀವು?
ಏನಿಲ್ಲ, ಅದೇ ಫ್ರೈಡ್ ರೈಸ್ ನೂಡಲ್ಸ್ ಕೂಡ ಸೋಡಾ ಗಿಡ ಹಾಕ್ದಿರೋದ್ರಿಂದ.
ಕರೆಕ್ಟ್. ಯಾವ್ದಕ್ಕೂ ನಿಮ್ಗಿಲ್ಲಿ ಟೇಸ್ಟ್ ಮೇಕರ್ಸು ಅಥವಾ ಪ್ರಿಸರ್ವೇಟಿವ್ಸ್ ಹಾಕುವಂಥದ್ದು ಏನೂ ಇಲ್ಲ. ಫುಡ್ ಕಲರು, ಸೋಡಾ ಇಂಥದ್ದೇನೂ ಯೂಸ್ ಮಾಡೋದಿಲ್ಲ. ಎಲ್ಲ ಫ್ರೆಶ್ ಆಗಿ ಇಲ್ಲೇ ಸಾರಿನ ಪುಡಿ ಕೂಡ ಇವರೇ ಫ್ರೆಶ್ ಆಗಿ ಹುರಿದು ಸಾರು ಮಾಡ್ತಾರೆ. ಓಕೆ ಸರಿ, ಸಾಕಷ್ಟು ಡೀಟೇಲ್ಸ್ ಹೇಳಿದೀನಿ ಅಂತ ಅನ್ಸುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ನೀವು ಮನೆ ರುಚಿಗೆ ಬಂದು ತಿಂದಾಗ ನಿಮ್ಗೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ ತನಕ ಇರ್ತಾರೆ. ಬೆಳಗ್ಗೆ ಹೊತ್ತು, ಸಾಯಂಕಾಲದ ಹೊತ್ತು ತಿಂಡಿ ಸಿಗುತ್ತೆ, ಮಧ್ಯಾಹ್ನ ಊಟ ಇರುತ್ತೆ, ರಾತ್ರಿ ಊಟ ಇರುತ್ತೆ. ನನ್ನ ಚಾನಲ್ ಅಕಸ್ಮಾತ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಂಡ್ ಮನೆ ರುಚಿ ಬಗ್ಗೆ ಡೀಟೇಲ್ಸ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಚೆಕ್ ಮಾಡಿ. ಓಕೆನಾ? ಸರಿ, ಹಾಗಿದ್ರೆ ಸಿಗ್ಲಾ ಮತ್ತೆ. ತರ bye bye, love you all.